ಎತ್ತಿಗೆ ಜ್ವರ, ಎಮ್ಮೆಗೆ ಬರೆ, ಸರ್ಕಾರದ ನಾಟಕಕ್ಕೆ ಬೀಳುತ್ತಾ ತೆರೆ. ಕಮಿಷನರ್ ದಯಾನಂದ್ ಎತ್ತಂಗಡಿ ಹಿಂದಿನ ರಹಸ್ಯ. ಕಾಲ್ತುಳಿತಕ್ಕೆ ಅಸಲಿ ಕಾರಣರಾದವರ ರಕ್ಷಣೆ. ಆರ್‌ಸಿಬಿ ವಿಜಯೋತ್ಸವದ ಹಿನ್ನೆಲೆಯಲ್ಲಿ 11 ಜನ ಅಭಿಮಾನಿಗಳ ಪ್ರಾಣ ಹೋಗಿರುವುದಕ್ಕೆ ಯಾರು ಹೊಣೆ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಇರುವಾಗಲೇ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರನ್ನ ಅಮಾನತು ಮಾಡಲಾಯಿತು. ಇತ್ತೀಚಿನ ವರ್ಷಗಳಲ್ಲಿ ವಿಪರೀತ ರಾಜಕೀಯ ಒತ್ತಡಗಳ ನಡುವೆಯೂ ದಕ್ಷತೆಯಿಂದ ಕೆಲಸ ಮಾಡಿರೋ ಕೆಲವೇ ಕಮಿಷನರ್ಗಳಲ್ಲಿ ದಯಾನಂದ್ ಕೂಡ ಒಬ್ರು. ಪೊಲೀಸ್ ಇಲಾಖೆಯ ಮೇಲೆ ರಾಜಕೀಯ ನಾಯಕರ ಒತ್ತಡ ಹೇಗಿರುತ್ತೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಅದರಲ್ಲೂ ಸಿದ್ದರಾಮಯ್ಯ ಸರ್ಕಾರ ಪೊಲೀಸರನ್ನ ಹೇಗೆ ನಡೆಸ್ಕೊಳ್ತಾ ಇದೆ ಅನ್ನೋದು ಈಗಾಗಲೇ ಪದೇ ಪದೇ ಜಗಜ್ಜಾಹೀರಾಗಿದೆ. ಹಿಂದೊಮ್ಮೆ ಡಿಕೆ ಸುರೇಶ್ ಪೊಲೀಸ್ ಅಧಿಕಾರಿಗೆ ಬಹಿರಂಗವಾಗಿ ಬೆದರಿಕೆ ಹಾಕಿದ್ದಲ್ಲದೆ ಇತ್ತೀಚೆಗೆ ಸ್ವತಃ ಮುಖ್ಯಮಂತ್ರಿಗಳೇ ಹಿರಿಯ ಪೊಲೀಸ್ ಅಧಿಕಾರಿಗೆ ವೇದಿಕೆಯಲ್ಲಿಯೇ ಹೊಡೆಯೋದಕ್ಕೆ ಹೋಗಿದ್ದು ಕೇವಲ ಸ್ಯಾಂಪಲ್ಗಳಷ್ಟೇ. ಈಗಲೂ ಕೂಡ ಅಷ್ಟೇ, ಇವರು ಮಾಡಿರೋ ತಪ್ಪನ್ನ ಮುಚ್ಚಿಕೊಳ್ಳೋದಕ್ಕಾಗಿ ಕಮಿಷನರ್ ದಯಾನಂದ್ ಅವರನ್ನ ಬಲಿಪಶುವನ್ನಾಗಿ ಮಾಡಿದ್ದಾರೆ. ಆರ್‌ಸಿಬಿ ವಿಜಯೋತ್ಸವವನ್ನ ಇವರಿಗೆ ಇಷ್ಟ ಬಂದ ಹಾಗೆ ಪ್ಲಾನ್ ಮಾಡಿ, ಯಾವುದೇ ಶಿಸ್ತು ಶಿಷ್ಟಾಚಾರ ಪಾಲಿಸದೆ, ಜನರನ್ನ ನಿಯಂತ್ರಣ ಮಾಡೋದಕ್ಕೆ ಪೊಲೀಸರ ಸಲಹೆ ಪಡೆದುಕೊಳ್ಳದೆ ಅಧ್ವಾನ ಮಾಡಿ ಕೊನೆಗೆ ಇದನ್ನ ಪೊಲೀಸರ ತಲೆಗೆ ಕಟ್ಟಿದ್ದು ನಿಜಕ್ಕೂ ಕೂಡ ನಾಚಿಕೆಗೇಡು. ಇಷ್ಟಕ್ಕೂ ನಿಯಂತ್ರಣ ಮಾಡೋಕಾಗದೇ ಇರುವಂತಹ ಜನಗಳೇನೂ ಬಂದಿಲ್ಲ. ಎಷ್ಟು ಜನ ಬರೋದು ನಿರೀಕ್ಷಿತವೇ ಆಗಿತ್ತು. ಸರ್ಕಾರ ಹಾಗೂ ಆರ್‌ಸಿಬಿ ಮ್ಯಾನೇಜ್ಮೆಂಟ್ ಎಡವಿದ್ದು ಪೊಲೀಸರನ್ನ ಸರಿಯಾಗಿ ಬಳಸಿಕೊಳ್ಳುವಲ್ಲಿ ಹಾಗೂ ಪೊಲೀಸರ ಜೊತೆ ಚರ್ಚೆ ಮಾಡಿ ಅವರ ಸಲಹೆಯನ್ನ ಪಡೆಯದ ಕಾರಣ ಈ ದುರ್ಘಟನೆ ನಡೆದಿದೆ. ಸ್ವತಃ ಮುಖ್ಯಮಂತ್ರಿಯೇ ಸಾಮಾಜಿಕ ಜಾಲತಾಣದ ಮುಖಾಂತರ ಸನ್ಮಾನ ಕಾರ್ಯಕ್ರಮಕ್ಕೆ ಜನರಿಗೆ ಆಹ್ವಾನ ನೀಡಿದ್ರು. ಉಪಮುಖ್ಯಮಂತ್ರಿ ಖುದ್ದು ಏರ್ಪೋರ್ಟ್ಗೆ ಹೋಗಿ ಆರ್‌ಸಿಬಿ ತಂಡವನ್ನ ಸ್ವಾಗತಿಸಿದ್ರು. ಇಷ್ಟೆಲ್ಲ ಮಾಡೋ ಈ ನಾಯಕರಿಗೆ ಆರ್‌ಸಿಬಿ ಟೀಮಿಗೆ ಇರೋ ಅಭಿಮಾನಿಗಳ ಬೆಂಬಲ ಗೊತ್ತಿರ್ಲಿಲ್ವಾ?
ಇಡೀ ಕಾರ್ಯಕ್ರಮದಲ್ಲಿ ಸರ್ಕಾರವಾಗಲಿ, ಆರ್‌ಸಿಬಿ ಆಡಳಿತ ಮಂಡಳಿಯಾಗಲಿ, ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಆಗಲಿ ಪೊಲೀಸ್ ಇಲಾಖೆಯನ್ನ ಸರಿಯಾಗಿ ಪರಿಗಣಿಸಿಯೇ ಇಲ್ಲ. ಇವರಿಗೆ ಹೇಗ್ ಬೇಕೋ ಹಾಗೆ ಮಾಡ್ತಾ ಹೋಗಿ ಎಡವಟ್ಟು ಮಾಡಿಕೊಂಡು ಕೊನೆಗೆ ಕಮಿಷನರ್ ತಲೆದಂಡವನ್ನ ಪಡ್ಕೊಂಡಿದ್ದಾರೆ. ಜನರ ಪ್ರವಾಹ ನೋಡಿದ ಪೊಲೀಸ್ ಆಯುಕ್ತರು ಸಾಕಷ್ಟು ಎಚ್ಚರಿಕೆ ನೀಡಿದ್ರು. ಕೇಳೋ ವ್ಯವಧಾನ ಯಾರಿಗೂ ಇರಲಿಲ್ಲ. ಸಂಪೂರ್ಣವಾಗಿ ಪೊಲೀಸ್ ಆಯುಕ್ತರ ಮಾತನ್ನ ಕಡೆಗಣಿಸಲಾಗಿತ್ತು. ಹಿಂದಿನ ದಿನವೇ ಪೊಲೀಸ್ ಆಯುಕ್ತರ ಜೊತೆ ಚರ್ಚೆಯನ್ನ ಮಾಡಿ ಕಾರ್ಯಕ್ರಮವನ್ನ ಆಯೋಜಿಸಿದ್ರೆ ಖಂಡಿತವಾಗಿಯೂ ಕೂಡ ಈ ದುರಂತ ನಡೀತಾ ಇರಲಿಲ್ಲ. ಸನ್ಮಾನ ಸಮಾರಂಭದಲ್ಲಿ ಸರ್ಕಾರಿ ಕಾರ್ಯಕ್ರಮಕ್ಕೆ ಸಂಬಂಧವೇ ಇಲ್ಲದ ಜಮೀರ್ ಖಾನ್ ಮಗ, ಸಿದ್ದರಾಮಯ್ಯನವರ ಮೊಮ್ಮಗ ಹಾಗೂ ಶಾಸಕರ ಕುಟುಂಬಕ್ಕೆ ಮಹತ್ವ ಸಿಕ್ಕದೆ ಹೊರತು ಪೊಲೀಸರ ಕರ್ತವ್ಯಕ್ಕೆ ಬೆಲೆನೇ ಇರಲಿಲ್ಲ. ಈ ರಾಜಕೀಯ ನಾಯಕರು ಸೂಚಿಸಿದವರನ್ನ ವಿರಾಟ್ ಕೊಹ್ಲಿ ಪಕ್ಕ ಕೂರಿಸಿ ಸೆಲ್ಫಿ ತೆಗೆದುಕೊಳ್ಳೋದಕ್ಕೋಸ್ಕರ ಅಷ್ಟೇ ಪೊಲೀಸರು ಇರೋದು ಅಂತ ಭಾವಿಸಿದ ಹಾಗಿತ್ತು. ಇನ್ನು ಸಾಮಾನ್ಯ ಸ್ಟೇಷನ್ಗಳಲ್ಲಿ ಡ್ಯೂಟಿ ಮಾಡೋ ಪೊಲೀಸರು ಲಕ್ಷಗಟ್ಟಲೆ ಜನರನ್ನ ನಿಯಂತ್ರಣ ಮಾಡೋದಕ್ಕೆ ಟ್ರೈನ್ ಆಗಿರೋದು ಇಲ್ಲ. ಅವರಲ್ಲಿ ಸೂಕ್ತ ಸಲಕರಣೆಗಳು ಇರೋದಿಲ್ಲ. ಕನಿಷ್ಠ ರಿಸರ್ವ್ ಪೊಲೀಸರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಕರೆಸೋ ಪ್ಲಾನ್ ಕೂಡ ಮಾಡಿರಲಿಲ್ಲ. ಇಷ್ಟೆಲ್ಲ ಬೇಜವಾಬ್ದಾರಿತನ ತೋರಿದ ಸರ್ಕಾರ ಈಗ 11 ಜನರ ಪ್ರಾಣಹರಣದ ನಂತರ ತನಗೂ ಇದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಕಮಿಷನರ್ ದಯಾನಂದ್ ಹಾಗೂ ಇನ್ನೂ ಕೆಲವು ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿ ತಾನು ನಯವಾಗಿ ನುಣುಚಿಕೊಂಡಿದೆ. ಹಾಗಂತ ಇಲ್ಲಿ ಪೊಲೀಸರ ಲೋಪ ಇಲ್ಲ ಅಂತೇನೂ ಅಲ್ಲ. ಆದರೆ ಪೊಲೀಸರನ್ನ ಸರಿಯಾಗಿ ಬಳಸಿಕೊಳ್ಳದ ಸರ್ಕಾರ, ಪೊಲೀಸರ ಬಳಿ ಸೂಕ್ತ ಸಲಹೆಯನ್ನ ಪಡೆಯದ ಕ್ರಿಕೆಟ್ ಸಂಸ್ಥೆಗಳ ಹೊಣೆಗೇಡಿತನವೇ ಇಲ್ಲಿ ದೊಡ್ಡದಾಗಿದೆ ಅನ್ನೋದು ಯಾರಿಗಾದರೂ ಅರ್ಥ ಆಗುವಂತಹ ವಿಚಾರ. ಇನ್ನು ನಮ್ಮ ಗೃಹ ಮಂತ್ರಿಗಳಂತೂ ಯಾಕಿನ್ನೂ ಅಧಿಕಾರದಲ್ಲಿದ್ದಾರೋ ದೇವರಿಗೆ ಗೊತ್ತು. ಯಾವಾಗಲೂ ಏನೇ ಕೇಳಿದ್ರು ನಂಗೆ ಗೊತ್ತಿಲ್ಲ, ನನ್ಗಿನ್ನೂ ಮಾಹಿತಿ ಇಲ್ಲ ಅಂತ ಹೇಳೋ ಹೋಮ್ ಮಿನಿಸ್ಟರ್ಗೆ ಈಗಲೂ ಈ ದುರಂತದ ಬಗ್ಗೆ ಸರಿಯಾದ ಮಾಹಿತಿ ಸಿಕ್ಕಿರೋದು ಅನುಮಾನ. ಕೊನೆಗೆ ಇವರೆಲ್ಲರ ನಡುವೆ ಕುರಿಯಾಗಿ ಬಲಿಯಾಗಿದ್ದು ಮಾತ್ರ ಇರೋದ್ರಲ್ಲಿ ದಕ್ಷ ಅನ್ನಿಸಿಕೊಂಡಿದ್ದಂತಹ ದಯಾನಂದ್ ಅವರು. ದುರ್ಘಟನೆಯ ದಿನ ಯಾರೂ ಇವರ ಮಾತನ್ನ ಕೇಳದೆ ಹೋದ್ರೂ ಈಗ ಇವರು ಮಾತ್ರ ದೊಡ್ಡವರ ಮಾತನ್ನ ಕೇಳಬೇಕಾಗಿದೆ. ಇದು ನಮ್ಮ ವ್ಯವಸ್ಥೆಯ ಕರ್ಮ. ಇಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗೋದಿಲ್ಲ. ಶಿಕ್ಷೆಗೆ ಅಂತ ಯಾರನ್ನೋ ಮುಂದೆ ತಂದು ಬಲಿ ಕೊಡೋದು ಈ ವ್ಯವಸ್ಥೆಯ ದುರಂತ.
11 ಜನರ ಸಾವಿಗೆ ನೇರವಾಗಿ ಕಾರಣರಾದವರು ಆರಾಮವಾಗಿ ರಾಜಕೀಯ ಮಾಡಿಕೊಂಡು ಓಡಾಡ್ತಿದ್ದಾರೆ. ಅವರಿಗೆ ಜನ ಮತ್ತೆ ಮತವನ್ನೂ ಹಾಕ್ತಾರೆ. ಈ ದರಿದ್ರ ವ್ಯವಸ್ಥೆ ಬದಲಾಗೋದಿಲ್ಲ. ಇಲ್ಲಿ ಸಾವುಗಳೇ ಗೌಣವಾಗಿರುವಾಗ ಒಂದು ಅಮಾನತ್ತು ಯಾವ ಲೆಕ್ಕ?